ಇದು ಪತ್ರಿಕಾಗೋಷ್ಠಿ ತಡ ಆಗಿದ್ದಕ್ಕೆ ಕ್ಷಮೆ ಕೇಳ್ತೀನಿ. ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕಾಯ್ತು. ಯಾಕಂದ್ರೆ ನಮ್ಮ ಮುಂದಿನ ಗುರಿ J D S B J P ಗೆಲ್ಲೋದೇ ನಮ್ಮ ಮುಖ್ಯವಾದಂಥ ಗುರಿ. ಆ ಕಾರಣಕ್ಕೆ ನಮ್ಮೆಲ್ಲ ಜಿಲ್ಲಾ ನಾಯಕರು, ಮಾಜಿ ಸಂಸದರು, ಮಾಜಿ ಇದು ಪ್ರಸ್ತುತ ಅಂತ ನಮ್ಮ ಎಂ ಪಿ ಅವರು ವರ್ತೂರು ಪ್ರಕಾಶ್ ಅವರು, ಸಿ ಎಂ ಆರ್ ಶ್ರೀನಾಥ್ ಅವರು, ನಮ್ಮ ಮಂಜುನಾಥ್ ಗೌಡರು, ನಮ್ಮ ವೈ ಎ ನಾರಾಯಣಸ್ವಾಮಿ ಅವರು, ಎಲೆಕ್ಷನ್ ಉಸ್ತುವಾರಿಗಳು, ಮತ್ತು ಬಿ ಪಿ ವೆಂಕಟರಮಣಪ್ಪನವರು, ನಮ್ಮ ನಟರಾಜನವರು, ಮತ್ತು ಬಾಬು ಮೋನಿಯವರು, ಮಾಜಿ ಸಂಸದರಾದ ಮುನ್ಸಮ್ಮನವರೆಲ್ಲ ಸೇರಿ ಬೆಗ್ಲಿ ಪ್ರಕಾಶ್ ಅಣ್ಣವರು, ಬಂಕ್ ಮಂಜೂರು ಚಂದ್ರು ಅವರು, ನಾವೆಲ್ಲ ಕುತ್ಕೊಂಡು ಕೂಲಂಕಷವಾಗಿ ಪ್ರತಿ ವಾರ್ಡ್ದು ಚರ್ಚೆ ಮಾಡಿ, ಯಾಕಂದರೆ ಗೆಲ್ಲುವಂಥ ಅಭ್ಯರ್ಥಿಗಳು ನಮಗೆ ಗೆಲುವು ಮಾನದಂಡ ಮೊದಲನೇದಾಗಿ ಹೇಳ್ತೀನಿ, ಗೆಲುವು ಮಾನದಂಡ ಆಗಿತ್ತು. ಬಟ್ ಎಲ್ಲ ಒಂದೊಂದು ಕ್ಷೇತ್ರದಲ್ಲಿ ನಾಲ್ಕೈದು ಅಭ್ಯರ್ಥಿಗಳಿದ್ದಿದ್ದಕ್ಕೆ ಸ್ವಲ್ಪ ಒಳ್ಳೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ, ಯಾಕಂದರೆ ಗೆಲುವು ನಿಶ್ಚಯ ಹಂಡ್ರೆಡ್ ಪರ್ಸೆಂಟ್ ನಾವು ಈ ಸತಿ ಗೆಲ್ತೀವಿ. ಯಾಕಂದರೆ ಅಷ್ಟು ನಮ್ಮ ಕೋರ್ಡಿನೇಷನ್ ಚೆನ್ನಾಗಿದೆ. ಯಾಕಂದರೆ ಆ ಭಾಗದಲ್ಲಿ ವರ್ತೂರು ಪ್ರಕಾಶ್ ಆಗ್ಬೋದು, ಸಿ ಎಂ ಆರ್ ಶ್ರೀನಾಥ್ ಆಗ್ಬೋದು, ಕಳೆದ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ವರ್ತೂರು ಪ್ರಕಾಶ್ ಅವರು ಕೆಲಸ ಮಾಡಿರ್ಬೋದು, ಒಂದು ಏಳೆಂಟು ವರ್ಷದಿಂದ ನಮ್ಮ ಸಿ ಎಂ ಆರ್ ಶ್ರೀನಾಥ್ ಮಾಡಿರ್ಬೋದಾಗ್ಬೋದು. ಅವ್ರ ಕಾರ್ಯಗಳು ಜನ ಸೋತ್ರೆ ಕೂಡ ಜನಗಳ ಜೊತೆ ಇರೋದಕ್ಕೆ ಇವತ್ತು ಎಲ್ಲ ಜನ ನಮಗೆ ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಆಗಿತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ತಡ ಆಯಿತು. ಎಲ್ಲ ಕ್ಷೇತ್ರಗಳಲ್ಲಿ ನಾಲ್ಕೈದು ಅಭ್ಯರ್ಥಿ ಇರೋದಕ್ಕೆ ಕೊನೆಯದಾಗಿ ಫೈನಲ್ ಆಗಿ ನಿಮಗೆ ನಾನು ಈ ಲೀಸ್ಟ್ ಹೇಳ್ತಾ ಇದ್ದೀನಿ. ಏನು ಬಿ ಜೆ ಹದಿನೇಳು ವಾರ್ಡ್ ಇದೆ. ಹದಿನೇಳು ವಾರ್ಡಲ್ಲಿ ಒಂದನೇ ವಾರ್ಡಲ್ಲಿ ಚರಪನಹಳ್ಳಿ, ಕುರುಬರಳ್ಳಿ ಹಿಂದುಳಿದ ಇದು ಹಿಂದುಳಿದ ವರ್ಗದ ಮಹಿಳೆ ಶ್ವೇ ಶ್ವೇತಾ ಸುಬ್ರಹ್ಮಣಿ ಅಂತ. ಮತ್ತು ನಾಲ್ಕನೇ ವಾರ್ಡಲ್ಲಿ ಮಲಪನಹಳ್ಳಿ ಪರಿಶಿಷ್ಟ ಜಾತಿ ಮಹಿಳೆ ಅನುಷಾ ಮುನಿರಾಜು ಅಂತ. ಅದೇ ರೀತಿ ಆರನೇ ವಾರ್ಡು ಸುಳ್ದೇನಹಳ್ಳಿ ವಿಶ್ವನಗರ ಹಿಂದುಳಿದ ವರ್ಗ ಸಿ ಎಸ್ ವೆಂಕಟೇಶು, ಕುರುಬರಳ್ಳಿ ಹಿಂದುಳಿದ ವರ್ಗ ಬಿ ಸುಬ್ರಹ್ಮಣಿ ಅಂತ. ಮತ್ತು ಅದೇ ರೀತಿ ಸಿಂಗಳ್ಳಿ I B ಪ್ರದೇಶ ಪರಿಶಿಷ್ಟ ಮಂಗ ಪಂಗಡ ಮುನಿರಾಜು. ಮತ್ತು ಎ ಒನ್ ಬ್ಲಾಕು ಸಾಮಾನ್ಯ ಮಹಿಳೆಯ ಲಲಿತಮ್ಮ, ಮತ್ತು ಎ ಟು ಬ್ಲಾಕು ಸಾಮಾನ್ಯ ನಾಗೇಶ್. ಅದೇ ರೀತಿ ಬಿ ಟು ಬ್ಲಾಕ್ ಸಾಮಾನ್ಯ ಮಹಿಳೆ ಸುಜಾತ ಮುನಿರಾಜು, ಸಿ ಬ್ಲಾಕ್ ಪರಿಶಿಷ್ಟ ಜಾತಿ ಮಹಿಳೆ ಸುಬ್ರ ಇದು ಸುಗುಣ ರಮೇಶ್ ಸುಗುಣ ರಮೇಶ್ ಅಂತ. ಮತ್ತು ಅದೇ ರೀತಿ ಮೂರನೇ ಇದು ಚಿಕ್ಕೋಲಬ್ಬಿ ಕಲ್ವ ಸಾಮಾನ್ಯ J C B J D S ಪಟ್ಟಿ ಇದು ಜೆ ಸಿ ಬಿ ರವಿ ಅಂತ. ಅದೇ ಐದನೇ ವಾರ್ಡು ಕೆ ಮಲ್ಲಂಡಳ್ಳಿ ಸಾಮಾನ್ಯ ಲೋಕೇಶ್ ಮರಿಯಪ್ಪ. ಮತ್ತು ಏಳನೇ ವಾರ್ಡು ಮಡಿವಾಳ ಸಾಮಾನ್ಯ ಮಹಿಳೆ ಮಮಿತಾ ಮಮತಾ ಲೋಕೇಶ್, ಕುರುಗಲ್ ಟು ಸಾಮಾನ್ಯ ರಮೇಶ್, ಆರ್ಜನಹಳ್ಳಿ ಸಾಮಾನ್ಯ ಮುನಿಕೃಷ್ಣಪ್ಪ, ಪೆರ್ಜನಹಳ್ಳಿ ಪುರಳ್ಳಿ ಪರಿಶಿಷ್ಟ ಜಾತಿ ವೆಂಕಟರಾಮು, ಬಿ ಒನ್ ಬ್ಲಾಕ್ ವೇಮಗಲ್ ಸಾಮಾನ್ಯ ಮಹಿಳೆ ಭವ್ಯ ಕೃಷ್ಣ, ಮತ್ತು ಎರಡು ಬೆಟ್ಟೋಸ್ಪುರ ಪರಿಶಿಷ್ಟ ಜಾತಿ ಜೆ ಸಿ ಬಿ ರಾಮು. ಇಷ್ಟು ಹದಿನೇಳು ನಮ್ಮ ಒಂದು ಅಭ್ಯರ್ಥಿಗಳನ್ನ ಎನ್ ಡಿ ಎ ಅಭ್ಯರ್ಥಿಗಳನ್ನ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಇವರೆಲ್ಲ ನಾಳೆ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಗೆದ್ಕೊಂಬರುವಂಥ ಒಂದು ಈಗಾಗಲೇ ಒಳ್ಳೆ ಒಂದು ಆಶಾಭಾವನೆ ಇದೆ. ಯಾಕಂದರೆ ಇವತ್ತು ಕಾಂಗ್ರೆಸ್ ವಿರೋಧ ಅಲ್ಲಿರೋದಕ್ಕೆ ಅಲ್ಲಿ ಕಾಂಗ್ರೆಸ್ ಕೂಡ ನಿಮ್ಗೆ ಗೊತ್ತಿದೆ, ಕಳೆದ ಹದಿನೈದು ದಿವಸಗಳಿಂದ ನಮ್ಮ ನಾವ್ಯಾರು ಅಭ್ಯರ್ಥಿಗಳನ್ನ ಬಿಡುಗಡೆ ಮಾಡ್ತೀರಿ, ಯಾರು ಹೇಳ್ತೀರಿ ಅಂದ್ಬಿಟ್ಟು ನಮ್ಮಲ್ಲಿ ಉಳಿದಿರೋ ಅಭ್ಯರ್ಥಿಗಳನ್ನ ಅವ್ರು ಇದು ಮಾಡ್ತಾರೆ. ಬಟ್ ಎಲ್ಲ ಅಭ್ಯರ್ಥಿಗಳು ಒಂದು ಉತ್ತಮ ಚಾರಿತ್ರ್ಯವುಳ್ಳಂಥ ಅಭ್ಯರ್ಥಿಗಳೇ ನಾವೆಲ್ಲ ಎರಡೂ ಪಕ್ಷದವರು ನಾವು ಸೆಲೆಕ್ಟ್ ಮಾಡಿದ್ರಿ. ಅವರೆಲ್ಲರೂ ನಾಳೆ ನಾಮಿನೇಷನ್ ಮಾಡ್ತಾರೆ. ಈ ಎಲ್ಲ ಹದಿನೇಳು ಕ್ಷೇತ್ರದಲ್ಲಿ ಅಲಿಯನ್ಸ್ ಏನು B J P J J D S alliance ನಾವು ಗೆಲ್ತೀವಿ ಅಂತ ನಿಮ್ಮ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀವಿ.